ವಿಶ್ವವಿಖ್ಯಾತ Bengaluru ಕರಗದಲ್ಲಿ ಮತ್ತೆ ಗತ ವೈಭವಕ್ಕೆ ಮರಳುತ್ತಾ ಇದೆ. ಈಗಾಗಲೇ ದ್ರೌಪದಿ ದೇವಿ ಆರಾಧನೆಗೆ ಭರದ ಸಿದ್ಧತೆ ಕೂಡ ಆರಂಭವಾಗಿದ್ದು, ಇಂದಿನಿಂದ ವಿಶ್ವವಿಖ್ಯಾತ Bengaluru ಕರಗಕ್ಕೆ ಚಾಲನೆ ಸಿಗಲಿದೆ.
ಇಂದಿನಿಂದ ವಿಶ್ವವಿಖ್ಯಾತ ಕರಗ ಉತ್ಸವ. ಏಪ್ರಿಲ್ 23ರಂದು ಅದ್ಧೂರಿ ಕರಗ ವೈಭವ. ಇಂದಿನಿಂದ ಕರಗ ಉತ್ಸವ ಶುರುವಾಗಿದ್ದು, ಇದೇ ತಿಂಗಳ 23ರಂದು ಕರಗ ನಡೆಯಲಿದೆ. ಈ ಬಾರಿ ದ್ರೌಪದಿ ದೇವಿ ಕರಗ ಮಹೋತ್ಸವಕ್ಕೆ ಭರ್ಜರಿ ಸಿದ್ಧತೆ ನಡೆದಿದೆ. ಇಂದಿನಿಂದ ಕರಗ ಶಕ್ತ್ಯೋತ್ಸವ ನಗರದಲ್ಲಿ ಆರಂಭಗೊಳ್ತಿದೆ. ಏಪ್ರಿಲ್ 23ರ ಚೈತ್ರ ಮಾಸದ ಪೂರ್ಣಿಮೆಯಂದು ದ್ರೌಪದಿ ದೇವಿಯ ಹೂವಿನ ಕರಗ ಶಕ್ತ್ಯೋತ್ಸವ ಜರುಗಲಿದೆ. ಬಿಬಿಎಂಪಿ ಹಾಗೂ ಸರ್ಕಾರದಿಂದ ಕರಗ ಉತ್ಸವಕ್ಕೆ ಎಲ್ಲಾ ರೀತಿಯ ಸೌಲಭ್ಯವನ್ನ ನೀಡಲಾಗ್ತಿದೆ. ಕರಗ ವ್ಯವಸ್ಥಾಪನಾ ಸಮಿತಿಯಿಂದ ಪ್ರತಿ ಬಾರಿಯಂತೆ ಈ ಬಾರಿ ಪಕ್ಷಾತೀತವಾಗಿ ನಡೆಯಲಿದೆ. ಮಸ್ತಾನ್ ಸಾಬ್ ದರ್ಗಾಕ್ಕೆ ಕರಗ ಹೋಗುತ್ತೆ. ಮೊದಲಿನಿಂದ ಇರುವ ಸಂಪ್ರದಾಯದಂತೆ ಕರಗ ನಡೆಯಲಿದೆ. ಯಾವುದೇ ಸಂಪ್ರದಾಯ ಕಡಿತಗೊಳಿಸಲ್ಲ. ಶಾಂತಿ ಸೌಹಾರ್ದತೆಯಿಂದ ಕರಗ ಉತ್ಸವ ನಡೆಯಲಿದೆ. ಈ ಬಾರಿ ವೀರಕುಮಾರರಿಗೆ ಕೆಂಪು ವಸ್ತ್ರ, ಮೈಸೂರು ಪೇಟ ಹಾಗೂ ದೀಕ್ಷೆ ಪಡೆಯುವವರಿಗೆ ಖಡ್ಗ ನೀಡಲು ಮುಂದಾಗಿದ್ದೇವೆ ಅಂತ ಕರಗ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಸತೀಶ್ ತಿಳಿಸಿದ್ದಾರೆ.
ಸರ್, ಇವತ್ತು ರಾತ್ರಿ ಧ್ವಜಾರೋಹಣ ಶುರು ಆಗುತ್ತೆ. 9 ದಿವಸ ಜಾತ್ರೆ ವಿಜೃಂಭಣೆಯಿಂದ ಇರುತ್ತೆ. ಇವತ್ತು ನಮಗೆ ಸಾರಕ್ಕಿ ಜಡಗನಹಳ್ಳಿಯಿಂದ ಆ ಗ್ರಾಮಸ್ಥರು ಎಲ್ಲರೂ ಸೇರಿ ನಮಗೆ ಅಲ್ಲಿಂದ ಧ್ವಜ ಕಂಬ ತೊಗೊಂಡ್ಬರ್ತಾರೆ. ನೋಡ್ರಿ, ಈಗಷ್ಟೇ ಬಂದು ಇಟ್ಟರು, ಮತ್ತೆ ಈಗ ಪೂಜೆ ಆಯಿತು. ಅರ್ಜುನ ದ್ರೌಪದಿ ತಾಯಿ ತೇರಾಗುತ್ತೆ. ನಮ್ಮ ಪೇಟೆ ಬೀದಿ ಎಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಆಮೇಲೆ ನಮ್ಮದು ಸಂಪ್ರದಾಯ ಇದೆ, 5 ಮನೆತನ ಬಂದು ಕರಗ ನಡ್ಸ್ಕೊಡಿ ಅಂತ. ಆ ಸಂಪ್ರದಾಯ ಎಲ್ಲ ಒಂದು 3 ಅವರ್ ಆಗುತ್ತೆ. ಅದಾದ ಮೇಲೆ ಧ್ವಜ ಇದಾಗುತ್ತೆ.
ಸುಮಾರು 800 ವರ್ಷಗಳ ಇತಿಹಾಸವಿರೋ ಕರಗ ಉತ್ಸವ ನಾಡಪ್ರಭು ಕೆಂಪೇಗೌಡರ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರಲಾಗ್ತಿದೆ. ಈ ಬಾರಿ ಜ್ಞಾನೇಂದ್ರ ಅವರು 13ನೇ ಬಾರಿ ಕರಗ ಹೊರಲಿದ್ದಾರೆ. ರಾಜ್ಯ ಸೇರಿ ವಿದೇಶದಿಂದಲೂ ಈ ಉತ್ಸವವನ್ನ ನೋಡಲು ಲಕ್ಷಾಂತರ ಭಕ್ತಾದಿಗಳು ಬರಲಿದ್ದಾರೆ. ಇಂದು ಕರಗ ಉತ್ಸವದ ಮೊದಲ ದಿನ ಧ್ವಜಾರೋಹಣ ಮಾಡಿ ಉತ್ಸವಕ್ಕೆ ಚಾಲನೆಯನ್ನ ನೀಡಲಾಗುತ್ತದೆ. ಇಂದಿನಿಂದ 9 ದಿನಗಳವರೆಗೆ ಪ್ರತಿನಿತ್ಯ ಅಮ್ಮನಿಗೆ ವಿವಿಧ ಬಗೆಯ ಪೂಜೆಯನ್ನ ಮಾಡಲಾಗುತ್ತೆ. ಏಪ್ರಿಲ್ 23ರ ರಾತ್ರಿ 12 ಗಂಟೆಗೆ Bengaluru Karaga ನಡೆಯಲಿದೆ.
ನಾಳೆ ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆ ರಾತ್ರಿ ಪ್ರತಿದಿನ ಪೂಜೆ ಇರುತ್ತೆ. ಹೊರಗಡೆ ವಿಶೇಷವಾಗಿ ಭರತನಾಟ್ಯ ಕಾರ್ಯಕ್ರಮಗಳು ಮತ್ತು ಮಂಗಳೂರಿಂದ ಯಕ್ಷಗಾನ ಅದೆಲ್ಲ ಇಟ್ಟಿದ್ದೀರಿ.
20ನೇ ತಾರೀಕು ಆರತಿ ದೀಪದಂದು ವಿಶೇಷವಾಗಿ ಒಂದು 100 ಜನ ತಂಡ ಕರೆಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಕೇರಳ ತಂಡದವರು, ತುಂಬ ಚೆನ್ನಾಗಿರುತ್ತೆ. ಏಪ್ರಿಲ್ 21ಕ್ಕೆ ಹಸೆ ಕರಗ ಇರುತ್ತೆ. ಏಪ್ರಿಲ್ 22ಕ್ಕೆ ಪೊಂಗಲ್ ಸೇವೆ ಅಂತ ಇರುತ್ತೆ ದೇವಸ್ಥಾನದಲ್ಲಿ. ಏಪ್ರಿಲ್ 23ಕ್ಕೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ. ಏಪ್ರಿಲ್ 24 ಗಾವ್ ಇರುತ್ತೆ. ಏಪ್ರಿಲ್ 25 ಧ್ವಜ ಆಹವರಣ ಅಂತ, ಅಂದರೆ ಹಂಗೆ ಧ್ವಜ ಹೆಂಗೆ ಇಕ್ಸಿರ್ತೀರೋ ಅದೇ ಥರ ಇಳಿಸೋದು ಅಂತ.
ಒಟ್ನಲ್ಲಿ ಇಂದಿನಿಂದ ಐತಿಹಾಸಿಕ ಕರಗ ಉತ್ಸವಕ್ಕೆ ಚಾಲನೆ ಸಿಗಲಿದ್ದು, ಕರಗ ಶಕ್ತ್ಯೋತ್ಸವ ಈ ಬಾರಿ ಅದ್ಧೂರಿಯಾಗಿ ನಡೆಯಲಿದೆ. ಹೀಗಾಗಿ ವೈನಿಕುಲ ಕ್ಷತ್ರಿಯರ ಮನೆಗಳಲ್ಲಿ ಸಂತಸ ಮನೆ ಮಾಡಿದೆ. Deepti Tolpadi, Republic Kannada, Bengaluru.